Hi, hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ಒಂದು ಡಯಟ್ ರೆಸಿಪಿ ಯಾವುದು ಅಂದರೆ, ಇವತ್ತು ನಾನು ಒಂದು ಟೋಫು ಮತ್ತು ಪನ್ನೀರ್ ಹಾಕಿ ಒಂದು ಪರಾಟ ಮಾಡ್ತಾಯಿದ್ದೀನಿ. ಗೋಧಿ ಹಿಟ್ಟನ್ನ ಬಳಸ್ಬಿಟ್ಟು ಟೋಫು ಮತ್ತು ಪನ್ನೀರು ಇದೆರಡನ್ನ ತುರಿದ್ಬಿಟ್ಟು ಅದಕ್ಕೆ ಫಸ್ಟು ಸ್ವಲ್ಪ ನೋಡಿ ಇಲ್ಲಿ ಕಡಾಯಿನಲ್ಲಿ ಎಣ್ಣೆ ಹಾಕಿ ಜೀರಿಗೆ ಸಾಸಿವೆ ಹಾಕಿದ್ದೀನಿ. ಕರಿಬೇವು ಸಣ್ಣದಾಗಿ ಕಟ್ ಮಾಡಿ ಹಸಿಮೆಣ್ಸಿನ್ಕಾಯಿ ಇಲ್ಲ ಖಾರದ ಪುಡಿ ಹಾಕ್ಬೋದು. ಜೊತೆಗೆ ಈರುಳ್ಳಿ ಹಾಕಿದ್ದೀನಿ, ಕ್ಯಾರೆಟ್ ತುರಿ ಕೂಡ ಹಾಕಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಇಂಗು ಕೂಡ ಹಾಕಿದ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಬ್ಲೋಟಿಂಗು, ವಾಟರ್ ರಿಟೆನ್ಷನ್ ಏನೋ ಒಂದು ಇಶ್ಯೂಸ್ ಇದ್ದರೆ ಅದೆಲ್ಲ ಕ್ಲಿಯರ್ ಆಗುತ್ತೆ. ಆದಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟು ಮತ್ತು ಇಂಗು ಬಳಸೋದು ಒಳ್ಳೆಯದು. ಇದು ನೋಡು, ಟೋಫುನ ಏನು ಸೋಯಾಬೀನ್ ಮಿಲ್ಕಿಂದ ಮಾಡಿರೋ ಪನ್ನೀರ್ ಇರುತ್ತಲ್ಲ, ಟೋಫುನ ತುರಿದಿದ್ದೀನಿ. ಅರ್ಧ ಟೋಫು ಅರ್ಧ ಪನ್ನೀರು, ಏನು ಒಂದು 200 ಗ್ರಾಮಲ್ಲಿ ಒಂದು 50 ಗ್ರಾಮ್ ಅಷ್ಟು ಅಂತ ಹೇಳ್ತೀನಿ. 50 ಗ್ರಾಮ್ ಪನ್ನೀರು, 50 ಗ್ರಾಮ್ ಟೋಫು ಏನಿರುತ್ತಲ್ಲ ಅದನ್ನು ತುರಿದ್ಬಿಟ್ಟು ಇವಾಗ ಈ ಥರ ಸ್ವಲ್ಪ ಬಿಸಿ ಮಾಡಿ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಪುಡಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಗರಂ ಮಸಾಲ ಪುಡಿ, ಆಮೇಲೆ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ತೀನಿ. ನಿಮಗೆ ಇಷ್ಟ ಇದ್ದರೆ ಗ್ರೀನ್ ಚಿಲ್ಲಿ ಹಾಕೋಬೋದು. ನಾನು ಇವತ್ತು ಡಯಟ್ ಮಾಡ್ತಾ ಇರೋದ್ರಿಂದ ಗ್ರೀನ್ ಚಿಲ್ಲಿ ಬಳಸ್ದಲೇ ಇಲ್ಲಿ ಒಂದು ರೆಡ್ ಚಿಲ್ಲಿ ಪೌಡ್ರನ್ನ, ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರನ್ನ ನಾನು ಹಾಕ್ತಾಯಿದ್ದೀನಿ. ಅದರ ಜೊತೆಗೆ ಸ್ವಲ್ಪ 1 ಟೀ ಚಮಚದಷ್ಟು ಧನಿಯಾ ಪುಡಿ ಕೂಡ ನೀವು ಸೇರಿಸ್ಬೋದು. ಒಗ್ಗರಣೆಗೆ ಎಣ್ಣೆ ಯಾವುದು ಅಂದರೆ ಆಲಿವ್ ಆಯಿಲ್ ಇಲ್ಲ ಮಸ್ಟರ್ಡ್ ಆಯಿಲ್ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಆಲಿವ್ ಆಯಿಲ್ ಬಳಸೋದು ಒಳ್ಳೆಯದು. ಇಲ್ಲ ಗ್ರೌಂಡ್ನಟ್ ಆಯಿಲ್ ಕೂಡ ನೀವು ಒಂದು ಎರಡೇ ಎರಡು ಸ್ಪೂನ್ದಷ್ಟು, ಜಾಸ್ತಿ ಬೇಡ, ಡಯಟ್ ಮಾಡ್ತಾಯಿದ್ದರೆ ಎರಡೇ ಎರಡು ಸ್ಪೂನಷ್ಟು ನಾವು ಈ ಪನ್ನೀರ್ ಅಂದರೆ ಪನ್ನೀರು ಮತ್ತು ಟೋಫು ಪರಾಟ ಇದು ಫಿಲ್ ಮಾಡೋದಕ್ಕೆ ಒಂದು ಇದು ನಾವು ರೆಡಿ ಮಾಡ್ಕೊಳ್ತಾ ಇದ್ದೀವಿ ಫಿಲ್ಲಿಂಗ್ನ. ನೆಕ್ಸ್ಟು ಮೊದಲೇ ನಾನು ಗೋಧಿ ಹಿಟ್ಟನ್ನ ಕಲಸಿಟ್ಟಿದ್ದೀನಿ ಮೃದುವಾಗಿ. ಕಸೂರಿ ಮೇಥಿ ಹಾಕಿರ್ತೀನಿ ಗೋಧಿ ಹಿಟ್ಟಲ್ಲಿ. ಇವಾಗ ಸಣ್ಣ ಸಣ್ಣ ಹಿಟ್ಟನ್ನ ತಗೊಂಡು ಉರುಳಿ ಮಾಡಿಕೊಂಡು ಅದರಲ್ಲಿ ಫಿಲ್ ಮಾಡಬೇಕು. ಹೇಗೆ ಆಲೂ ಪರಾಟ ನಾವು ಮಾಡ್ತೀವಲ್ವ ಅದೇ ಥರ ಸೇಮ್ ಇದನ್ನು ಅದೇ ಥರ ಮಾಡೋದು. ಇಲ್ಲ ನಿಮಗೆ ಮಾಡೋಕ್ಕೆ ಬರಲ್ಲ ಅಂದರೆ ಚಪಾತಿ ಥರ ನೀವು ಚಪಾತಿನ ಮಾಡಿಕೊಂಡು ಈ ಏನು ನಾವು ಪನ್ನೀರ್ದು ಬುರ್ಜಿ ಮಾಡಿಟ್ಟಿದ್ದೀವಲ್ಲ, ಮತ್ತು ಪನ್ನೀರು ಮತ್ತು ಟೋಫುದು ಆ ಬುರ್ಜಿ ಜೊತೆ ಚಪಾತಿ ತಿನ್ಬೋದು. ಇವಾಗ ಈ ಥರ ಎರಡೆಲೆನ ಕೂಡ ಲಟ್ಟಿಸ್ಕೊಂಡು ಹಪ್ಪಳ ಥರ ಸಣ್ಣ ಸಣ್ಣ ಎರಡೆಲೆ ಲಟ್ಟಿಸ್ಕೊಂಡು ಒಂದ್ರ ಮೇಲೆ ಒಂದು ಎಲೆನ ಇಟ್ಟು ಕೂಡ ನಾವು ಪರೋಟ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ಈ ಥರ ನೋಡಿ ಸ್ವಲ್ಪ ಗೋಧಿ ಹಿಟ್ಟನ್ನ ಗಟ್ಟಿಯಾಗಿ ಕಲಿಸ್ಬೇಕು. ತುಂಬ ಮೃದುವಾಗಿ ಕಲಿಸಿದ್ರೆ ಏನಾಗುತ್ತೆ, ಇದು ಆಲೂಗಡ್ಡೆ ಥರ ಸಾಫ್ಟ್ ಇರಲ್ವಲ್ಲ ಪನ್ನೀರ್ದು, ಸ್ವಲ್ಪ ಇದು ಇರೋದ್ರಿಂದ ಅದು ಏನಂದರೆ ನಾವು ತುಂಬ ಮೃದುವಾಗಿ ಕಲಿಸಿದಾಗ ಹಿಟ್ಟು ಕೆಲವೊಂದು ಸಾರಿ ಈ ಥರ ಬಿಟ್ಕೊಂಡು ಬರೋ ಚಾನ್ಸಸ್ ಇರುತ್ತೆ. ನೋಡಿ ಈಗ ಬಿಟ್ಕೊಂಡು ಬರ್ತಾ ಇದೆಯಲ್ಲ, ಪರವಾಗಿಲ್ಲ. ಮತ್ತು ನಾನು ಅದಕ್ಕೆ ಸ್ವಲ್ಪ ಸರಿ ಮಾಡ್ತೀನಿ. ಒಂದು ಸ್ವಲ್ಪ ಮತ್ತೆ ಹಿಟ್ಟು ತೊಗೊಂಡು ಸೈಡಲ್ಲಿ ಲಟ್ಟಿಸ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಪ್ಯಾಚ್ ಮಾಡ್ತೀನಿ, ಆವಾಗ ಏನಾಗಲ್ಲ. ಸೊ ಸಣ್ಣ ಸಣ್ಣ ಪರಾಟಗಳನ್ನ ಮಾಡಿಕೊಂಡು ನಾವು ತಿನ್ಬಹುದು ವಿದೌಟ್ ಆಯಿಲ್. ಸ್ವಲ್ಪ ಬೇಕು ಅಂದರೆ ಅರ್ಧ ಟೀ ಚಮಚದಷ್ಟು ತುಪ್ಪನ ಹಾಕಿ ನಾವು ಇದನ್ನ ಸ್ವಲ್ಪ ತವಾ ಮೇಲೆ ನಾವು ಬೇಯಿಸ್ಕೊಳ್ಬೋದು. ಅರ್ಧ ಚಮಚ ತುಪ್ಪ ಹಾಕ್ಬಿಟ್ಟು ಇವಾಗ ನೋಡಿ ಈ ಥರನೂ ತೋರಿಸ್ತಾ ಇದ್ದೀನಿ. ಅಂದರೆ ಎರಡು ಈ ಥರ ಹಪ್ಪಳ ಥರ ಸಣ್ಣ ಸಣ್ಣ ಹಪ್ಪಳ ಥರ ಮಾಡ್ಕೊಂಡು ಇಟ್ಕೊಂಡು ಒಂದ್ರ ಮೇಲೆ ನಾನು ಇವಾಗ ಪನ್ನೀರ್ ಈ ಥರ ಹಾಕ್ತೀನಿ. ಪನ್ನೀರು ಟೋಫುದು ಫಿಲ್ಲಿಂಗ್ ಏನಿದೆಯಲ್ಲ ಅದನ್ನು ಹಾಕ್ಬಿಟ್ಟು ಇವಾಗ ಇದ್ರ ಮೇಲ್ಗಡೆ ಇನ್ನೊಂದು ಈ ಥರದ್ದು ಒಂದು ಲೇಯರ್ ಏನಿದೆ ಪದರು, ಅದನ್ನು ಈ ಥರ ನಾನು ಅದ್ರ ಮೇಲೆ ಅಂಟಿಸ್ಬಿಟ್ಟು ನೀಟಾಗಿ ಸ್ವಲ್ಪ ನಿಧಾನಕ್ಕೆ ನಾವು ಲಟ್ಟಿಸ್ಕೊಳ್ಬೇಕಾಗುತ್ತೆ. ಚಪಾತಿ ಹಿಟ್ಟು ಏನಂದರೆ ನಾನು ಸ್ವಲ್ಪ ಮೃದುವಾಗಿ ಕಲಸಿದ್ದೀನಲ್ವ, ಒಂದು ಸ್ವಲ್ಪ ಗಟ್ಟಿಯಾಗಿ ಕಲಸಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಆದರೆ ರುಚಿಯಲ್ಲೇನೂ ವ್ಯತ್ಯಾಸ ಆಗಿಲ್ಲ ಅಂತ ಹೇಳ್ತೀನಿ. ಪರೋಟ ಅಂತೂ ತುಂಬ ಅತ್ಯದ್ಭುತವಾಗಿತ್ತು, ತುಂಬ ರುಚಿಯಾಗಿತ್ತು ಅಂತ ಹೇಳ್ತೀನಿ. ಇದು ಪ್ರೋಟೀನ್ ಭರಿತವಾಗಿರುತ್ತೆ. ಯಾಕೆ ಗೊತ್ತಾ? ಇದರಲ್ಲಿ ನಾವು ಪನ್ನೀರು ಮತ್ತು ಟೋಫು ತುಂಬಾ ಹೆಲ್ದಿಯಾಗಿರೋದು, ಸೋಯಾಬೀನ್ ಮಿಲ್ಕಿಂದ ಮಾಡಿರೋ ಟೋಫು ಪನ್ನೀರ್ ಏನಿರುತ್ತಲ್ಲ ಅದು, ಅದನ್ನು ಮಾತ್ರ ನಾನು ಬಳಸಿ ಇಲ್ಲಿ ಪನ್ನೀರ್ Tofu paratha ಮಾಡ್ತಾಯಿದ್ದೀನಿ. ಎಣ್ಣೆ ಕೂಡ ಜಾಸ್ತಿ ಬಳಸೋದು ಬೇಕಾಗಿಲ್ಲ, ಸ್ವಲ್ಪ ತುಪ್ಪ ಆದರೆ ಸಾಕಾಗುತ್ತೆ, ಮತ್ತಿನ್ನೇನು ಬೇರೆ ಬೇಕಾಗಲ್ಲ ಅಂದ್ಕೊಳ್ತೀನಿ. ನಿಮಗೆ ಕೆಲವೊಬ್ರಿಗೆ ಕೊಬ್ಬರಿ ಎಣ್ಣೆ ಇಷ್ಟ ಅಂತಲೂ ಹೇಳ್ತಾರೆ. ಸೊ ಕೊಬ್ಬರಿ ಎಣ್ಣೆ ಬಳಸೋರು ಅದನ್ನು ಬಳಸ್ಬೋದು ಅಂತ ಹೇಳ್ತೀನಿ. ಆದರೆ ಯಾವುದೇ ಒಂದು ಆಯಿಲ್ ಇದ್ದಾಗ ಸ್ವಲ್ಪ ಒಂದು ಅರ್ಧ ಟೀ ಚಮಚದಷ್ಟು ಸಾಕಾಗುತ್ತೆ. ಬೆಳಗ್ಗೆ ಈ ಥರದ್ದು ಒಂದು 11:30 ಆ ಥರ ಈ ಥರ ಒಂದು ಬ್ರೇಕ್ಫಾಸ್ಟ್ ಮಾಡಿದಾಗ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ ಅಂತಲೇ ಹೇಳ್ತೀನಿ. ನನ್ನ ತಟ್ಟೆಗೆ ನಾನು ಇವಾಗ ಸರ್ವ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ರಾಯ್ತ ಇದೆ, ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕಿರೋ ರಾಯ್ತ, ಅದ್ರ ಜೊತೆಗೆ ಪರೋಟ. ನಿಮಗೆ ಬೇಕಂದರೆ ಉಪ್ಪಿನಕಾಯಿ, ಇಲ್ಲ ಉಪ್ಪಿನಕಾಯಿ ಮತ್ತು ಮೊಸರು, ಗಟ್ಟಿ ಮೊಸರು ಬೇಡ, ಪ್ರೋಬಯೋಟಿಕ್ ಕೆಲವೊಂದು ಕರ್ಡ್ ಬರುತ್ತೆ, ಅದನ್ನು ತೊಗೋಬೋದು. ಇಲ್ಲ ಅಂದರೆ ಈ ಥರ ಮೊಸರಿಗೆ ಸ್ವಲ್ಪ 1 ಕಪ್ ಮೊಸರಿಗೆ 1 ಕಪ್ ನೀರು ಹಾಕಿಬಿಟ್ಟು ಅದನ್ನು ಸ್ವಲ್ಪ ಮಜ್ಜಿಗೆ ಥರ ಮಾಡಿ ಅದಕ್ಕೆ ಈರುಳ್ಳಿ ರಾಯ್ತ ಮಾಡಿಕೊಂಡು ನಾವು ತಿನ್ಬೋದು ನಂಚ್ಕೊಂಡು. ನೋಡಿ ಎಷ್ಟು ರುಚಿಯಾಗಿರೋ ಪನ್ನೀರ್ ಪರಾಟ ಹೇಗಿದೆ ಗೊತ್ತಾ? ಅತ್ಯದ್ಭುತವಾಗಿದೆ. ಮನೆಯಲ್ಲೇ ಮಾಡಿದಂಥ ಪನ್ನೀರ್ Tofu paratha. ಇವಾಗ ನೆಕ್ಸ್ಟ್ ನಾನು ಒಂದು ಮಧ್ಯಾಹ್ನದ ಮೀಲ್ಸ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಕೆಂಪಕ್ಕಿ ಅನ್ನ ಮತ್ತು ಹೆಸರುಬೇಳೆ ಸಿಪ್ಪೆ ಇರೋದಿರುತ್ತಲ್ಲ ಒಡೆದಿರೋದು, ಅದರ ಒಂದು ರಸಂ ಮಾಡಿದ್ದೀನಿ. ಸಿಂಪಲ್ಲಾಗಿ ರಸಂ ಮಾಡಿದ್ದೀನಿ. ಅನ್ನ ಮಾತ್ರ ಕೆಂಪಕ್ಕಿ ಅನ್ನ ಇದೆ. ಅದ್ರ ಜೊತೆಗೆ ಕರ್ಡ್ ಏನಂದರೆ ಪ್ರೋಬಯೋಟಿಕ್ ಕರ್ಡ್ ಏನಿರುತ್ತೆ ಅದನ್ನೇ ಹೆಲ್ತ್ಗೆ ಒಳ್ಳೆಯದು. ಲಾಸ್ಟಲ್ಲಿ ಅನ್ನ ಸಾರು ಅನ್ನ ರಸಂ ತಿಂದಾದಮೇಲೆ ಸ್ವಲ್ಪ ಒಂದೆರಡು ಚಮಚ ಅನ್ನ ಮೊಸರು ಕೂಡ ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದು. ಇದ್ರ ಜೊತೆಗೆ ಡೈಲಿ ರುಟೀನ್ ಬೆಳಗ್ಗೆ ಒಂದು ಅರ್ಧ ಗಂಟೆ, ಸಾಯಂಕಾಲ ಒಂದು ಅರ್ಧ ಗಂಟೆ ವಾಕಿಲ್ಲ ಎಕ್ಸಸೈಸ್ ಮಾಡಿದ್ರೆ ಲೇಡೀಸು ಅವ್ರಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಯಾವುದೇ ಒಂದು ಹೆಲ್ತ್ ಇಶ್ಯೂಸ್ ಬರಲ್ಲ, ವೇಟ್ ಬ್ಯಾಲೆನ್ಸ್ ಆಗಿರುತ್ತೆ, ಒಂದೇ ವೇಟ್ ಇರುತ್ತೆ, ಬದಲಾಗಲ್ಲ ಅಂತ ಹೇಳ್ತೀನಿ. ಅಂದರೆ ಕೆಲವೊಂದು ಸಾರಿ 40, ಕೆಲವೊಂದು ಸಾರಿ 70, ಕೆಲವೊಂದು ಸಾರಿ 85 ಈ ಥರ ಎಲ್ಲ ಆಗಲ್ಲ.
ಇದೊಂದು ಹೆಲ್ದಿಯಾಗಿರೋ ಒಂದು ಲಂಚ್ ಅಂತ ಹೇಳ್ತೀನಿ. ಇದರ ಜೊತೆಗೆ ಸ್ಯಾಲಡ್ ಕೂಡ ನೀವು ತಗೊಳ್ಬೋದು. ನನಗೆ ಇಷ್ಟೇ ಸಾಕಾಯಿತು ಅನ್ನಿಸ್ತು, ಅದಕ್ಕೇ ನಾನು ಈ ಥರ ಒಂದು ಕೆಂಪಕ್ಕಿಯನ್ನು ಮತ್ತು ಹೆಸರುಬೇಳೆ ಸಿಪ್ಪೆ ಇರೋ ಒಂದು ರಸಮ್ನ ಮಾಡಿರೋದು. ನಿಮಗೆಲ್ಲರಿಗೂ ಈ ಒಂದು ರೆಸಿಪಿಗಳು ಇಷ್ಟ ಆಗಿದರೆ ಖಂಡಿತವಾಗ್ಲೂ ಒಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಒಂದು ಹೆಲ್ದಿ ರುಟೀನು ಹಾಗೆಯೇ ಎಕ್ಸಸೈಸು ಮತ್ತು ನನಗಿಷ್ಟ ಇರೋ ಒಂದು ಎಕ್ಸಸೈಸ್ಗಳಲ್ಲಿ ಒಂದಾಗಿರೋದಂದರೆ ನನ್ನ ಪ್ಯಾಷನ್ ಅಂತ ಹೇಳಿದ್ದೀನಿ ಸ್ವಿಮ್ಮಿಂಗ್. ಸೊ ನೆಕ್ಸ್ಟು ಸ್ವಿಮ್ಮಿಂಗ್ ಕೂಡ ಒಂದು ಕ್ಲಿಪ್ಪಿಂಗ್ಸ್ನ ನಾನು ಆ್ಯಡ್ ಮಾಡಿದ್ದೀನಿ. ನಾನು 2 ಡೇಸ್ ಬಿಫೋರ್ ಹೋಗಿರೋದು. 2 ಡೇಸ್ ಬಿಫೋರ್ ಹೋಗಿದ್ದಾಗ ಅಂದರೆ ಮಧ್ಯಾಹ್ನ 1 ಗಂಟೆಗೆ ಹೋಗಿದ್ದೆ. ಸ್ವಲ್ಪ ಬಿಸಿಲೇ ಇತ್ತು ಅಂತ ಹೇಳ್ತೀನಿ. ನನಗೂ ಇವಾಗ ಸ್ವಲ್ಪ ಬ್ಯುಸಿ ರುಟೀನ್ ಆಗ್ತಾಯಿದೆ ನಂದು. ಒಂದು ಯೋಗ ಕ್ಲಾಸಸ್ ಮನೆಯಲ್ಲಿ ಮಾಡೋದು ಯೋಗಾದಿರ್ಬೋದು, ಆಮೇಲೆ ಸ್ವಿಮ್ಮಿಂಗ್ ಹೋಗೋದಿರ್ಬೋದು, ರೆಸಿಪಿಗಳ್ನ ಶೂಟ್ ಮಾಡೋದಿರ್ಬೋದು. ಸೊ ಹಾಗಾಗಿನೇ ಒಂದು ಸ್ವಲ್ಪ ದಿವಸದಿಂದ ನಾನು ಯಾವುದೂ ವೀಡಿಯೋನ ಅಪ್ಲೋಡ್ ಮಾಡಿರಲಿಲ್ಲ. ನಾನು ನನ್ನ ಪರ್ಸ್ನಲ್ ಕೆಲಸದಲ್ಲಿನೇ ಬ್ಯುಸಿ ಆಗಿರೋದ್ರಿಂದ. ಮಧ್ಯಾಹ್ನ 1 ಗಂಟೆಯಲ್ಲಿ ಸ್ವಲ್ಪ ಬಿಸಿಲು ಇತ್ತು ಅಂತಲೇ ಹೇಳ್ತೀನಿ. ನಾನು ಮನೆಗೆ ಬರೋ ಟೈಮ್ಗೆ ಸರಿಯಾಗಿ ಅಂದರೆ 1 ಅವರ್ ಸ್ವಿಮ್ಮಿಂಗ್ ಮಾಡೋಕ್ಕೆ ನಮ್ಗೆ ಅವಕಾಶ ಇರುತ್ತೆ. ಸೊ ಲೈಕ್ ಇದು ಪಬ್ಲಿಕ್ ಬ್ಯಾಚ್ ಅಂತಲೇ ಹೇಳ್ಬೋದು. ನಾವು ಸ್ವಿಮ್ಮಿಂಗ್ ಕಲ್ತಿದ್ರೆ 1 ಅವರ್ ಹೋಗಿ ನಾವು ಸ್ವಿಮ್ ಮಾಡಿಕೊಂಡು ಬರ್ಬೋದು. ಸೊ ಒನ್ ಡೇಗೆ ಇಷ್ಟು ಪೇ ಮಾಡೋದಂತ ಇರುತ್ತೆ. ಇಲ್ಲ ಮಂತ್ಲಿ ಪೇಮೆಂಟ್ ಕೂಡ ಮಾಡಿ ನಾವು ಹೋಗ್ಬೋದು. ಮಂತ್ಲಿ ಪೇಮೆಂಟ್ ಅಂದರೆ ಕೆಲವೊಂದು ಕಡೆ 4000 ಇರುತ್ತೆ, ಕೆಲವೊಂದು ಕಡೆ ಮಂತ್ಲಿ ಪೇಮೆಂಟು 5000 ಇರುತ್ತೆ. ಅಂದರೆ ಡೈಲಿ 1 ಅವರ್ ಇರುತ್ತೆ. ಸೊ ಮಧ್ಯದಲ್ಲಿ ಏನಾದರೂ ಲೇಡೀಸ್ ಪೀರಿಯಡ್ ಟೈಮಲ್ಲಿ ನಾವು ಮಾಡೋ ಹಾಗಿರಲ್ವಲ್ಲ, 4 ಡೇಸ್ 5 ಡೇಸ್ದು ಅವರು ಮತ್ತು ರೀಫಂಡು ಅದೆಲ್ಲನೂ ಮತ್ತು ನಮಗೇನು ಮಾಡಿಕೊಡಲ್ಲ. 5 ಡೇಸ್ ನಮಗೆ ಕ್ಲಾಸು ಹೋಯಿತು ಅಂತಲೇ ಅರ್ಥ. ಸೊ ಅದಕ್ಕಾಗಿ ನಾನು ಈ ಥರ ಒಂದು ನನಗೆ ಯಾವಾಗ ಇಷ್ಟ ಆಗುತ್ತೋ ಅವಾಗ ಹೋಗಿ ನಾವು ಸ್ವಿಮ್ಮಿಂಗ್ ಮಾಡ್ಕೊಂಡು ಬರೋದು ಒಂದು ಒಳ್ಳೆಯದು ಅಂದ್ಬಿಟ್ಟು. ಯಾಕೆಂದರೆ ಕೆಲವೊಂದು ಸಾರಿ ಇವಾಗ ಕೋಲ್ಡ್ ಇರೋದ್ರಿಂದ ಹೆಲ್ತೂ ಏನಾದರೂ ಅಪ್ಸೆಟ್ ಆಗಬಾರ್ದು. ಸ್ವಲ್ಪ ಬಿಸಿಲಿದ್ದಾಗಲೇ ನಾವು ಹೋದರೆ ನಮ್ಮ ಹೆಲ್ತ್ಗೂ ಒಳ್ಳೆಯದು, ಒಂದು ಎಕ್ಸಸೈಸ್ ಆಗುತ್ತೆ ನಮ್ಮ ಬಾಡಿಗೆ ಅಂತ ಹೇಳ್ತೀನಿ. ಸ್ವಿಮ್ಮಿಂಗ್ ಅಂದರೆ ತುಂಬಾ ಇಷ್ಟ ನನಗೆ, ಅದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಿಮ್ಮ ಒಳ್ಳೆ ಗುಡ್ ಕಮೆಂಟ್ಸ್ನ ನನಗೆ ಪೋಸ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇವತ್ತಿನ ರೆಸಿಪಿ ಹಾಗೆಯೇ ಇವತ್ತಿನ ಒಂದು ನನ್ನ ಪ್ಯಾಷನ್ ಸ್ವಿಮ್ಮಿಂಗ್ ಬಗ್ಗೆ ನಾನು ಶೇರ್ ಮಾಡಿರೋದಕ್ಕೆ ನನಗೆ ತುಂಬ ಖುಷಿ ಆಗ್ತಾಯಿದೆ. ಮತ್ತು ಇನ್ನೊಂದು ಹೊಸ ರೆಸಿಪಿ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.